ಆಕಾಶವಾಣಿ ಭದ್ರಾವತಿ. ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆ ಹರಮಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ವಿಶೇಷ ಆಂದೋಲನ ನಡೀತಾನೆ ಇದೆ. ಏನು ಈ ಸ್ವಚ್ಛ ಭಾರತ ಮಿಷನ್ ಅಂದರೆ, ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಗಳು ಸ್ವಚ್ಛವಾಗಿರಬೇಕು ಮತ್ತು ಪ್ರತಿ ಮನೆಯಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನುವ ಕಾರ್ಯಕ್ರಮ. ಈ ಸ್ವಚ್ಛ ಭಾರತ ಮಿಷನ್ನಲ್ಲಿ ವಿವಿಧ ಘಟಕಗಳಿರುತ್ತವೆ. ಆದರೆ ಸ್ವಚ್ಛ ಭಾರತ ಮಿಷನ್ ಮುಖ್ಯ ಕಾರ್ಯಕ್ರಮವೇನೆಂದರೆ ಜನರಿಗೆ ಸ್ವಚ್ಛತೆಯ ಅರಿವನ್ನು ಮೂಡಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಇಂದು ಶಿವಮೊಗ್ಗ ಜಿಲ್ಲೆಯ ಹರಮಘಟ್ಟ ಗ್ರಾಮ ಪಂಚಾಯಿತಿಯ ಕೆಲವು ಮಾಹಿತಿಗಳನ್ನು ಕೇಳೋಣ. ಇಲ್ಲಿನ ಅಭಿವೃದ್ಧಿ ಅಧಿಕಾರಿಯವರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಸ್ವಚ್ಛ ಭಾರತ ಆಂದೋಲನ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ನಾವು ಈಗ ಕೇಳೋಣ. ಶಿವಮೊಗ್ಗ ಜಿಲ್ಲೆಯ ಹರಮಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಾವು ಇಲ್ಲಿನ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂತಹ ಅಶ್ವಿನಿ ಆರ್ ಜೆ ಅವರು ಇದ್ದಾರೆ. ಅವರು ಇಲ್ಲಿನ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಘನತ್ಯಾಜ್ಯಗಳ ನಿರ್ವಹಣೆ ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತು ಹಳ್ಳಿಯ ಸ್ವಚ್ಛತೆ ಬಗ್ಗೆ ಅವರು ಆ ಒಂದು ಕಾರ್ಯಗಳ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ಪ್ರಾರಂಭದಲ್ಲಿ ನೀವು ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ತ್ಯಾಜ್ಯ ನಿರ್ವಹಣೆ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ನೀವು ಇದನ್ನು ಯಾವ ರೀತಿಯಾಗಿ ಒಂದು ಕೆಲಸಗಳನ್ನ ಮಾಡ್ತಾ ಬಂದಿದ್ದೀರಾ?
ಮೊದಲನೇದಾಗಿ ನಮ್ಮ ಬಾಡಿ ಇರ್ತಾರೆ ಗ್ರಾಮ ಪಂಚಾಯತಿಲಿ, ನಿಮಗೆ ಗೊತ್ತಿರುತ್ತೆ. ಅವರಿಗೆ ಎಕ್ಸ್ಪ್ಲೇನ್ ಮಾಡಬೇಕಿತ್ತು, ಅವ್ರ ಮನವನ್ನು ಒಲಿಸ್ಬೇಕಾಗಿತ್ತು ಮೊದಲು. ಈ ಥರ ಒಂದು ಸ್ವಚ್ಛತೆ ಘಟಕವನ್ನು ಮಾಡಬೇಕು ಜನಗಳಿಗೆ. ಈಗ ನಾವು ಸ್ವಚ್ಛ ಭಾರತ್ ಅಭಿಯಾನ ಶುರುವಾದಾಗಿಂದನೂ ನಾವು ಹೇಳ್ತಾ ಬಂದಿದ್ವಿ, ಬರೇ ಸ್ವಚ್ಛತೆ ಮಾಡೋದಷ್ಟೇ ಅಲ್ಲ, ಆ ಕಸ ನಿರ್ವಹಣೆಯನ್ನು ನಾವು ನೀಟಾಗಿ ಮಾಡಬೇಕು ಅಂತ. ಹೇಗೆ ಸಿಟೀಸಲ್ಲೆಲ್ಲ ಆಗ್ತಾಯಿತ್ತು, ಪಂಚಾಯತಿಯಲ್ಲಿ ಆಗಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋ ಭಾವನೆನೇ ಎಲ್ಲರಲ್ಲೂ ಇತ್ತು. ಅದಕ್ಕೆ ನಾವು ತುಂಬ ಸರಿ ಅವ್ರಿಗೆ ಮೀಟಿಂಗ್ ಮಾಡಿ ಫಸ್ಟು ಅವ್ರಿಗೆ ಮನವೊಲಿಸಿದ್ವಿ, ನೋಡಿ ಈ ಥರ ಎಲ್ಲ ಟೆಕ್ನಿಕ್ಸ್ ಇದೆ ಅಂತ ಹೇಳಿ, ಈ ಥರ ಮಾಡಬೇಕು, ಈ ಥರ ನಿರ್ವಹಣೆ ಆಗಬೇಕು, ಈ ಥರ ಒಂದು ಘಟಕ ಕಟ್ಟಬೇಕು, ಒಂದು ಗಾಡಿ ಬರುತ್ತೆ ಪಂಚಾಯತಿಗೆ, ಅದರೊಳಗೆ ಡ್ರೈವರ್ಸ್ ಇರ್ತಾರೆ, ಕಲೆಕ್ಟ್ ಮಾಡೋರು ಇರ್ತಾರೆ ಕಸವನ್ನು, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಮನೆ ಮನೆಗೆ ಹೇಳಿ ನಾವು ಕಲೆಕ್ಟ್ ಮಾಡಿ ಆಮೇಲೆ ಆ ಘಟಕದಲ್ಲಿ ಬೈಫರ್ಕೇಟ್ ಮಾಡಬೇಕು ಅಂತ ಎಲ್ಲ ಹೇಳಿದ್ವಿ ಅವ್ರಿಗೆ. ಇದೆಲ್ಲ ಹೇಗಾಗತ್ತೆ ಅನ್ನೋದು ಒಂದು ಕ್ವಶನ್ ಇತ್ತು ನಮಗೆ. ಹಾಗಾಗಿ ಅವರಿಗೆಲ್ಲರನ್ನೂ ಕರ್ಕೊಂಡು ನಾವು ಫಸ್ಟು ಮಂಗಳೂರಿನಲ್ಲಿ, ಉಡುಪಿನಲ್ಲೆಲ್ಲ ಘಟಕಗಳನ್ನ, ಸ್ಥಾವರಗಳನ್ನ ನಿರ್ವಹಿಸಿದ್ರು. ಅಲ್ಲಿಗೆ ಹೋಗಿ ಅವರಿಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡಿಸಿ ಹೇಗೆ ಹೇಗೆ ನಿರ್ವಹಿಸ್ತಾರೆ ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಎಕ್ಸ್ಪ್ಲನೇಷನ್ನ ಕೊಟ್ವಿ ನಾವು ನೀಟಾಗಿ. ಆವಾಗ ಅದು ನೋಡ್ಕೊಂಬಂದಿದ್ಮೇಲೆ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಂತು, ಈ ಥರ ನಾವು ಮಾಡ್ಬೋದು, ನಿರ್ವಹಿಸ್ಬೋದು ಅಂತ. ಆವಾಗ ಬಂದ ಮೇಲೆ ನೆಕ್ಸ್ಟ್ ನಾವು ಜನಗಳಿಗೆ, ನಮ್ಮ ಮೆಂಬರ್ಸು ನಾವು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಹೋದ್ವಿ, ಈ ಥರ ಮಾಡ್ತೀವಿ ಅಂತ ಹೇಳಿ. ಫಸ್ಟ್ ನಮಗೆ ಗಾಡಿಗಳನ್ನ ಅವಶ್ಯಕತೆ ಇತ್ತು. ಸೊ ಗೌರ್ಮೆಂಟಿಂದನೇ ಅದು ಟೆಂಡರ್ ಆಗಿ ಗಾಡಿಗಳನ್ನ ನಮ್ಮ ಪಂಚಾಯತಿಗೆ ಬಂತು. ಅದಾಗಿದ್ಮೇಲೆ ಘಟಕದ್ದು ಎಸ್ಟಿಮೇಷನ್ ಮಾಡಿಸಿ ಮತ್ತು ಜಾಗದ್ದು ಎಲ್ಲಿ ಮಾಡಬೇಕು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಜನಸಂದಣಿ ಹತ್ರ ಇರ್ ಮಾಡೋ ಹಾಗಿಲ್ಲ, ದೂರ ಮಾಡಬೇಕು, ಎಲ್ಲರಿಗೂ ಹತ್ತಿರ ಆಗ್ಬೇಕು. ಯಾಕಂದರೆ ನಮ್ಮದು ಮೂರು ಹಳ್ಳಿ ಇರೋದ್ರಿಂದ ಆ ಒಂದು ಸೆಂಟರ್ ಪಾಯಿಂಟ್ ಇರಬೇಕು ಅಲ್ಲಿಗೆ ಹೋಗಲಿಕ್ಕೆ, ರೀಚ್ ಆಗಲಿಕ್ಕೆ ಅನ್ನೋದ್ರ ಬಗ್ಗೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ನೆಕ್ಸ್ಟ್ ನಮಗೆ ಬರಬೇಕಾದ್ರೆ ಸುತ್ತಕೋಟೆ ಹತ್ರ ಒಂದು ನಮ್ಮದು ಗ್ರಾಮ ಠಾಣಾ ಜಾಗ ಇತ್ತು, ನಾಲ್ಕು ಎಕರೆ, ಅಲ್ಲಿ ಮಾಡಬೇಕು ಅಂತ ನಿರ್ಧಾರ ತೊಗೊಂಡ್ವಿ. ನಿರ್ಧಾರ ತೊಗೊಂಡು ಆ ಪ್ಲೇಸ್ ಎಲ್ಲರಿಗೂ ಸರಿ ಅನಿಸಿದ ಮೇಲೆ ಅದರದ್ದು ಎಸ್ಟಿಮೇಟ್ ಎಲ್ಲ ಮಾಡಿಸಿ ಕ್ರಿಯೋಜನೆ ಮಾಡಿಕೊಂಡು ಅಲ್ಲಿ ಘಟಕ ಸ್ಥಾವರ ರೆಡಿ ಮಾಡಿಸಿದ್ವಿ. ಅದು ಕಂಟಿನ್ಯೂ ಆಗ್ತಾ ಇತ್ತು, ಅದು ಪ್ರಿಪೇರ್ ಆಯಿತು, ರೆಡಿ ಆಯಿತು ಬಿಲ್ಡಿಂಗು. ಬಿಲ್ಡಿಂಗ್ ರೆಡಿ ಆಗಿದ್ಮೇಲೆ ನಮಗೆ ಗಾಡಿ ಬಂತು. ಗಾಡಿ ಬಂದಿದ್ಮೇಲೆ ಜನಗಳಿಗೆ ಹೇಳಬೇಕಿತ್ತು, ನಮಗೆ ಎಕ್ಸ್ಪ್ಲೇನ್ ಮಾಡಬೇಕಿತ್ತು. ಆ ಗಾಡಿನಲ್ಲೇ ನಮಗೆ ಮೈಕ್ ಇರೋದ್ರಿಂದ ಆಮೇಲೆ ಒಂದು ಸಭೆಗಳನ್ನೆಲ್ಲ ಕರೆದು ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ವಿ. ಈ ಥರ ಕಸ ಸಂಗ್ರಹಿಸಿಡಿ, ನಾವು ವಾರದಲ್ಲಿ ಮೂರು ದಿನ ಬರ್ತೀವಿ, ನಿಮ್ಮ ಕಸನ ತೊಗೊಂಡು ಹೋಗ್ತೀವಿ ಅಂತ. ಆಮೇಲೆ ಫಸ್ಟೇ ಅವರಿಗೆ ನಾವು ಹಿಂಗೆ ಕಸ ತೊಗೊಂಡು ಹೋಗ್ತೀವಿ, ಮಂತ್ಲಿ ನಮಗೆ ದುಡ್ಡು ಕೊಡಿ ಅಂದರೆ ಯಾರು ಕೊಡೋಕೆ ರೆಡಿ ಇರಲಿಲ್ಲ. ಸೊ ಫಸ್ಟ್ ನಾವು ಅದನ್ನ ದುಡ್ಡು ಇಸ್ಕೊಂಡಲೇನೆ ಅದನ್ನ ಪ್ರೊಸೀಜರ್ನ ಮಾಡಿದ್ವಿ. ಯಾಕಂದರೆ ಅವ್ರಿಗೆ ಅಭ್ಯಾಸ ಆಗಬೇಕಲ್ಲ, ಪ್ರಾಕ್ಟೀಸ್ ಮಾಡಿಸ್ಬೇಕು ನಾವು ಕಸ ಕೊಡೋದನ್ನ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಲೇಡಿ ಡ್ರೈವರ್ಸ್ನೇ ತೊಗೊಬೇಕು ಅಂತ ಇತ್ತು. ನಾವು ಹುಡುಕಿದ್ವಿ ಯಾರಿಗೆ ಆಸಕ್ತಿ ಇದೆ, ಅಪ್ಲಿಕೇಶನ್ಸ್ನೆಲ್ಲ ತೊಗೊಂಡ್ವಿ, ಮಾಡಿದ್ವಿ. ಹೆಣ್ಮಕ್ಳು ಇಬ್ಬರು ಬಂದರು, ಟ್ರೈನಿಂಗಿಗೆ ಹೋದರು, ಅದರಲ್ಲಿ ಒಬ್ಬರು ಸೆಲೆಕ್ಟ್ ಆದರು. ಈಗ ಅವರೇ ನಮಗೆ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಇಬ್ಬರು ಹೆಲ್ಪರ್ಸು ನಾವು ಅವರೇ ವಾಲಂಟಿಯರ್ ಆಗಿ ಬಂದರು, ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಅವರು ಹೆಲ್ಪಿಂದ, ಬಾಡಿ ತೀರ್ಮಾನದಿಂದ ಮೊದಲನೇ ಸರಿ ತೊಗೊಳಬೇಕಾದ್ರೆ ನಾವೆಲ್ಲ ಪಂಚಾಯತಿಯವರು ಹೋಗಿದ್ವಿ. ಆಮೇಲೆ ಅದಕ್ಕೆ ಕಸದ ಬುಟ್ಟಿಗಳನ್ನ ಕೊಟ್ವಿ ನಾವು, ಒಂದು ಹಸಿ ಕಸಕ್ಕೆ ಒಂದು ಒಣ ಕಸಕ್ಕೆ. ಅದನ್ನು ಪರ್ಚೇಸ್ ಮಾಡಿ ಪ್ರತಿ ಮನೆಗೂ ಅದು ತಲುಪೋ ಥರ ವ್ಯವಸ್ಥೆ ಮಾಡಿದ್ವಿ. ಇದರೊಳಗೆ ನೀವು ಕಸವನ್ನು ಸಂಗ್ರಹಿಸಿಡಿ, ನಾವು ಬಂದು ಕಲೆಕ್ಟ್ ಮಾಡ್ತೀವಿ ಅಂತ. ಆಗ ಪ್ರತಿ ವಾರದಲ್ಲಿ ಮೂರು ದಿನ ಕಸವನ್ನು ಸಂಗ್ರಹಿಸಿ ತೊಗೊಂಬಂದು ಘಟಕದಲ್ಲಿ ಹೋಗಿ ಅದು ಸೆಗ್ರಿಗೇಟ್ ಮಾಡಿ ನೀಟಾಗಿ ಅದು ಯಾವ್ಯಾವ ಭಾಗದಲ್ಲಿ ಏನೇನು ಇಡಬೇಕು ಅದನ್ನೆಲ್ಲ ಮಾಡಿ ನೀಟಾಗಿ ಇವಾಗ ಜನಗಳು ಕಸಗಳನ್ನ ಬಿಸಾಕೋದು ಕಮ್ಮಿ ಆಗಿದೆ. ಇವಾಗ ಈಗ ಅವರಿಗೆ ಅವೇರ್ನೆಸ್ ಬಂದಿದೆ, ನಾವು ಬಿಸಾಕ್ಬಾರ್ದು, ಇಟ್ಕೊಂಡ್ರೆ ಬರ್ತಾರೆ, ತೊಗೊಂಡು ಹೋಗ್ತಾರೆ ಕಸನ ಅನ್ನೋ ಅಂತ ಒಂದು ಭಾವನೆ ಬಂದಿದೆ. ಮತ್ತೆ ಗ್ರಾಮನೂ ಸ್ವಚ್ಛವಾಗಿದೆ ಅದರಿಂದ.
ನೀವು ಅವಾಗಲೇ ಹೇಳಿದ್ರಿ, ಈ ಒಂದು ಗ್ರಾಮ ಪಂಚಾಯತಿಯಿಂದ ಸ್ವಲ್ಪ ದೂರದಲ್ಲಿ ಕಸಗಳನ್ನು ಹಾಕಬೇಕು ಅನ್ನೋದು ಒಂದು ಜಾಗ ನೋಡಿದ್ವಿ ಅಂದ್ರಿ. ಆದರೆ ಅದರಲ್ಲಿ ಈ ಘನ ತ್ಯಾಜ್ಯ ವಸ್ತುಗಳನ್ನು ಯಾವ ರೀತಿ ಅದನ್ನು ನಿರ್ವಹಣೆ ಯಾವ ಥರ ಮಾಡ್ತಾ ಇದ್ದೀರಾ ಅಂತ ಪಂಚಾಯತಿ ಮಟ್ಟದಲ್ಲಿ?
ನಾವು ಹೇಳಿದ್ವಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೆಲ್ಪರ್ಸ್ ಇರ್ತಾರೆ ಇಬ್ಬರು, ಅವರು ಸೆಗ್ರಿಗೇಟ್ ಮಾಡ್ತಾರೆ, ಅದನ್ನ ಬೈಫರ್ಕೇಟ್ ಮಾಡ್ತಾರೆ. ಕೊಟ್ಟೆ ಬಾಟ್ಲಿ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲಿ ಆಗಿರ್ಬೋದು, ಹಾಲಿನ ಪ್ಯಾಕೆಟ್ಸ್ ಆಗಿರ್ಬೋದು, ಇನ್ನಿತರೆ ವಸ್ತುಗಳಾಗಿರ್ಬೋದು, ಎಲ್ಲ ಬೈಫರ್ಕೇಟ್ ಮಾಡಿ ಆ ಬಾಕ್ಸ್ನಲ್ಲಿ ಅದು ಹಾಕಿ ಸಂಗ್ರಹಣೆ ಮಾಡಿ ಇಡ್ತಾರೆ, ಇಡ್ತಾ ಇದ್ದೀವಿ ನಾವು. ಇಟ್ಟಿದ ಮೇಲೆ ಅದು ಒಂದು ಹಂತದಲ್ಲಿ ನಮಗೆ ಫುಲ್ ಆಗತ್ತೆ ಅಂತ ಅನ್ಸಿದ ಮೇಲೆ ನಾವು ಅದನ್ನ ಕರಿತೀವಿ ಒಬ್ರಿಗೆ, ಇದ್ರೊಳಗೆ ಟೆಂಡರ್ನಲ್ಲಿ ಅವ್ರು ತೊಗೊಂಡು ಹೋಗ್ತಾರೆ ಬಂದ್ಬಿಟ್ಟು ಕಸಗಳನ್ನೆಲ್ಲ, ಇಷ್ಟು ಅಮೌಂಟ್ ಅಂತೇಳಿ ಒಂದೊಂದು ವಸ್ತುಗಳಿಗೆ ಒಂದು ಇಂತಿಷ್ಟು ಅಮೌಂಟ್ ಅಂತ ಅವರು ನಿಗದಿಪಡಿಸಿದ್ದಾರೆ. ಆ ಅಮೌಂಟಿಗೆ ಬಂದು ಅದು ಲೆಕ್ಕ ಹಾಕಿ ಅದು ನಮಗೆ ಹೇಳಿ ಲೆ ತೂಕ ಮಾಡಿ ಕಣ್ಣೆದುರಿಗೆ ತೊಗೊಂಡೋಗಿ ಆ ಅಮೌಂಟ್ನ ನಾವು ವರ್ಗವಂದಿಕೆ ರೆಸಿಪ್ಟ್ ಹಾಕಿ ಕೊಡ್ತೀವಿ ಅವರಿಗೆ.
ಈ ಒಂದು ಕಾರ್ಯಕ್ರಮಗಳ ಪ್ರಾರಂಭದ ಹಂತದಲ್ಲಿ ತುಂಬಾ ಸವಾಲುಗಳು ಇರ್ತವೆ. ಆ ಸವಾಲುಗಳನ್ನು ತಾವು ಬಂದ ನಂತರವಾಗಿ ಯಾವ ರೀತಿ ಅದನ್ನು ಎದುರಿಸ್ತಾ ಹೋದ್ರಿ?
ನಾವು ಜನಗಳಿಗೆ ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರೂ ಹಸಿ ಕಸ ಒಣ ಕಸ ಎಲ್ಲ ಮಿಕ್ಸ್ ಮಾಡಿ ಕೊಟ್ಬಿಡೋರು ನಮಗೆ. ಕಸ ಅಲ್ಲ ಎಲ್ಲ ತೊಗೊಂಡು ಹೋಗಿ ಅಂತ ಹೇಳಿ. ಅವಾಗ ಅವರಿಗೆ ನಾವು ಹೇಳಬೇಕಿತ್ತು, ತೊಗೊಂಡು ಹೋಗೋರು ನಮಗೆ ಬೈಫರ್ಕೇಟ್ ಮಾಡೋಕ್ಕೆ ಭಾಳ ಕಷ್ಟ ಆಗುತ್ತೆ, ಹಾಗಾಗಿ ನೀವು ಒಣ ಕಸನೇ ಬೇರೆ ಇಡಿ, ಹಸಿ ಕಸನೇ ಬೇರೆ ಇಡಿ. ಮತ್ತು ಇನ್ನು ಕೆಲವ್ರು ಹೇಳೋರು ಪ್ಲಾಸ್ಟಿಕ್ ಎಲ್ಲ ನಾವು ಒಲೆಗೆ ಹಾಕಿ ಸುಟ್ಬಿಡ್ತೀವಿ, ಕಸನ ಹಿಂದ್ಗಡೆ ಎಸ್ಬಿಡ್ತೀವಿ ಅಂತ. ಆ ಥರದಿಂದ ಹಾಕೋದ್ರಿಂದ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ, ಪ್ಲಾಸ್ಟಿಕ್ ಸುಡೋದ್ರಿಂದ ಅದ್ರ ಬರುವಂಥ ಗ್ಯಾಸ್ಗಳಲ್ಲಿ ಅವರಿಗೆ ಆರೋಗ್ಯಕ್ಕೆ ಸಮಸ್ಯೆಗಳಾಗತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ನೀಡಿದ್ವಿ ನಾವು. ಸಭೆಗಳಲ್ಲಿ ಹೇಳಿದ್ವಿ, ಮನೆ ಮನೆಗೆ ಹೋಗಿ ಹೇಳಿದ್ವಿ, ಮೈಕಲ್ಲಿ ಅನೌನ್ಸ್ ಮಾಡಿಸಿದ್ವಿ. ಈ ಥರ ಮಾಡಿಸಿ ಅವ್ರ ಹತ್ರನೇ ಈ ನೋಡಿ ಈ ಥರ ಹಾಕಿ, ಇಲ್ಲೊಂದು ಹಸಿ ಕಸ ಇದ್ರಲ್ಲಿ ಹಾಕಿ, ಒಣ ಕಸ ಇದ್ರಲ್ಲಿ ಹಾಕಿ, ಒಣ ಕಸ ನಮಗೆ ಕೊಡಿ ಅಂತ ಹೇಳಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ದಿವಸ ಕಷ್ಟ ಆಯಿತು. ಜಗಳ ಆಡ್ತಿದ್ರು, ಕೂಗಾಡ್ತಿದ್ರು, ಯಾಕೆ ಕೊಡಬೇಕು, ನಾವು ಹಿಂಗೆ ಎಸಿತೀವಿ ಅಂತಿದ್ರು. ಆದರೆ ಅಕ್ಕಪಕ್ಕ ಮನೆಯವರು ಅವರೂ ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ಇಲ್ಲ ಕೊಡಬೇಕು, ಎಲ್ಲ ಕಡೆ ಆಗ್ತಾಯಿದೆ, ನಮ್ಮ ಗ್ರಾಮನೇ ಸ್ವಚ್ಛವಾಗಿರುತ್ತೆ, ನಾವು ಶುಚಿಯಾಗಿರ್ತೀವಿ, ಕಾಯಿಲೆಗಳು ಹರಡಲ್ಲ ಮಕ್ಕಳಿಗೆ, ಒಳ್ಳೇದಾಗತ್ತೆ. ಯಾಕಂದರೆ ಈಗಲೇ ಅವರು ಕೊರೋನಾ ಅಂತ ಅಂತ ಕಾಯಿಲೆಗಳನ್ನೆಲ್ಲ ನೋಡಿರೋದ್ರಿಂದ ಸ್ವಲ್ಪ ಅವರಿಗೆ ಅದ್ರ ಮನವರಿಕೆ ಬೇಗನೆ ಆಯಿತು. ಹಾಗಾಗಿ ಜನ ಕ್ರಮೇಣವಾಗಿ ಒಪ್ಕೊಂಡ್ರು. ಆದರೆ ಭಾಳ ಕಷ್ಟ ಆಯಿತು ಸ್ಟಾರ್ಟಿಂಗ್ನಲ್ಲಿ ಮಾತ್ರ.
ಈ ಸ್ವಚ್ಛತೆಯ ಕೆಲಸಗಳನ್ನು ಮಾಡಲಿಕ್ಕೆ ತಾವು ಸ್ವಚ್ಛತೆಗಾರರನ್ನು ತಗೊಂಡಿದ್ದೀರ. ಈ ಸ್ವಚ್ಛತೆಗಾರರಿಗೆ ಗೌರವಧನವನ್ನು ತಾವು ಕೊಡಬೇಕಾಗುತ್ತೆ. ಈ ಒಂದು ಗೌರವಧನವನ್ನು ಕೊಡೋದಕ್ಕೆ ಹಣದ ಮೂಲ ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ ಅದನ್ನು ನಿರ್ವಹಿಸ್ತಾ ಇದ್ದೀರಾ ಅಂತ ತಾವು ಹೇಳೋದಾದರೆ?
ಮೊದಲಿಗೆ ಏನಾಯಿತು ಅಂತ ಅಂದರೆ, ನಿರ್ವಹಣೆನ ಅವರಿಗೆ ಕಲಿಸೋವರೆಗೂ ಗ್ರಾಮ ಪಂಚಾಯತಿಯಿಂದನೇ ಸಭೆಯಲ್ಲಿ ನಿರ್ಣಯ ಮಾಡಿ ಅವರು ಎಷ್ಟು ದಿನ ಕೆಲಸ ಮಾಡ್ತಾರೆ, ಇಂತಿಷ್ಟು ಅಮೌಂಟನ್ನು ಗ್ರಾಮ ಪಂಚಾಯತಿಯಲ್ಲಿ ನಿಗದಿಪಡಿಸಿ ಅವರಿಗೆ ಕೊಡಬೇಕು ಅಂತ, ಅವರ ಆದಾಯದ ಮೇಲೆ ಅವರು ಕಸ ಎಷ್ಟು ಸಂಗ್ರಹಣೆ ಮಾಡ್ತಾರೆ ಅನ್ನೋದ್ರ ಮೇಲೆ ಬೇಸಿಸ್ ಆಗಿ. ಇದು ನಮ್ಮದು ಹರಮಘಟ್ಟದಲ್ಲಿ ಜಾಸ್ತಿ ಕಮರ್ಷಿಯಲ್ ಏರಿಯಾ ಆಗಲಿಲ್ಲದ್ರಿಂದ ನಮಗೆ ಹೌಸ್ ಹೋಲ್ಡೇ ಜಾಸ್ತಿ ಇದ್ದಿದ್ದು. ಹಾಗಾಗಿ ನಮಗೆ ಆ ಬೇಸಿಸ್ ಮೇಲೆ ಸಭೆ ಒಂದು ನಿರ್ಣಯ ತಗೊಂತು, ಇಷ್ಟಿದೆ, ಇಷ್ಟು ಇಷ್ಟು ಪರ್ಸೆಂಟೇಜಿಗೆ ಇಷ್ಟು ಮಾಡಬೇಕು ಅಂತ ಹೇಳಿದ್ಮೇಲೆ ಅವ್ರನ್ನ ಸಭೆಯಲ್ಲಿ ಕರೆದು ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವರು ಅದಕ್ಕೆ ಒಪ್ಕೊಂಡ್ರು. ಒಪ್ಕೊಂಡಿದ್ಮೇಲೆ ನಾವು ಗ್ರಾಮ ಪಂಚಾಯತಿಯಿಂದಲೇ ಇಷ್ಟು ದಿನ ಅವರಿಗೆ ಆ ಸ್ವಸಹಾಯ ಸಂಘಕ್ಕೆ ಅವ್ರನ್ನ ವಹಿಸಿದ್ವಿ. ನಾವು ಸ್ವಸಹಾಯ ಸಂಘದವರಿಗೆ ನಾವು ಹಣ ಟ್ರಾನ್ಸ್ಫರ್ ಮಾಡ್ತಿದ್ವಿ. ಅವರು ಸ್ವಸಹಾಯ ಸಂಘದಿಂದ ಅವರಿಗೆ ಮಂತ್ಲಿ ಅವರಿಗೆ ಗೌರವಧನ ಹೋಗ್ತಾ ಇತ್ತು ಅವ್ರ ಅಕೌಂಟ್ಗೆ. ಈ ತಿಂಗಳಿಂದ ಗೌರ್ಮೆಂಟಿಂದನೇ ಆ ಅಮೌಂಟ್ ರಿಲೀಸ್ ಆಗಿದೆ, ಆರು ಲಕ್ಷ ದುಡ್ಡು ಬಂದಿದೆ. ಇನ್ನೂ ಅದು ಪ್ರಯೋಜನ ಎಲ್ಲ ಮಾಡ್ಕೊಂಡಿಲ್ಲ ಕರೆಕ್ಟಾಗಿ. ಅದು ಮಾಡ್ಕೊಂಡಿದ್ಮೇಲೆ ಅವರಿಂದ ಗೌರ್ಮೆಂಟಿಂದನೇ ಅವರಿಗೆ ದುಡ್ಡು ಹೋಗುತ್ತೆ ಮೇಂಟೆನೆನ್ಸಿಗೆ ಮತ್ತು ಅವ್ರ ಸಂಬಳಕ್ಕೆ.
ತಾವೊಬ್ಬ ಗ್ರಾಮ ಅಭಿವೃದ್ಧಿ ಅಧಿಕಾರಿಯಾಗಿದ್ದಾರೆ, ನಿಮಗೆ ಜನರ ಸಹಭಾಗಿತ್ವದ ಜೊತೆಗೆ ಈ ಚುನಾಯಿತ ಪ್ರತಿನಿಧಿಗಳ ಒಂದು ಪ್ರೋತ್ಸಾಹ ಬೇಕಾಗುತ್ತೆ. ಅವರ ಒಂದು ಪ್ರೋತ್ಸಾಹ ನಿಮಗೆ ಯಾವ ರೀತಿ ಸಿಗ್ತದೆ ಅಂತ ಹೇಳ್ತೀರಿ?
ಇಲ್ಲ, ನಾವೆಲ್ಲ ಫಸ್ಟ್ ಹೇಳಿದ್ವಲ್ಲ ಅವರೇ ಒಪ್ಕೊಂತಿರ್ಲಿಲ್ಲ ಅಂತ ಹೇಳಿ. ಮತ್ತೆ ನಾವು ಹೋಗಿ ಬೇರೆ ಕಡೆ ಸ್ಥಾವರಗಳನ್ನೆಲ್ಲ ತೋರಿಸಿ ಬಂದಾಗೆ ಅವರಿಗೂ ಒಂದು ನಾವು ಈ ಥರ ನಮ್ಮ ಗ್ರಾಮ ಪಂಚಾಯತಿನ ಬದಲಾಯಿಸ್ಬೋದು, ಒಂದು ಉನ್ನತ ಸ್ಥಾನಕ್ಕೆ ತೊಗೊಂಡು ಹೋಗ್ಬೋದು, ನಮ್ಮ ಪೀರಿಯಡಲ್ಲೂ ಒಳ್ಳೆ ಕೆಲಸ ಆಗತ್ತೆ, ನಾವು ಮಾಡ್ತೀವಿ ಇದನ್ನ ಅನ್ನೋ ಒಂದು ಭರವಸೆನ ನಾವು ಅವರಿಗೆ ತಂದು ಕೊಟ್ವಿ, ಮಾಡ್ಬೋದು ಅನ್ನೋದ್ರ ಬಗ್ಗೆ. ಆಮೇಲೆ ಕೆಲವೊಂದು ಮೀಟಿಂಗ್ಸ್ಗಳು ಮತ್ತು ಟ್ರೈನಿಂಗ್ಗಳು ಆಯಿತು ಅವರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರುಗಳಿಗೆ ಅದ್ರ ಬಗ್ಗೆ ಮಾಹಿತಿಗಳನ್ನೆಲ್ಲ ಕೊಟ್ಟರು. ಎಸ್ ಆರ್ I ಡಿಯಿಂದ ಟ್ರೈನಿಂಗು ಆಯಿತು ಅದ್ರ ಬಗ್ಗೆ. ಆ ಮಾಹಿತಿಗಳ್ನು ತೊಗೊಂಡು ಏನಂತಾರೆ ಅಂದರೆ ಪ್ರಾಕ್ಟಿಕಲ್ಲು ನೋಡಿದ್ರು ಅವರು, ಥಿಯರಿಟಿಕಲ್ಲು ಅದು ಅವ್ರಿಗೆ ಅರ್ಥ ಆಯಿತು. ಅರ್ಥ ಆಗಿದ್ಮೇಲೆ ಅವ್ರು ಮನವೊಲಿಸಿದ ಮೇಲೆ ನಾವು ಮುಂದೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲೂ ಒಂದು ಇಬ್ಬರು ಮೂರು ಜನ ಅಪೋಸಿಂಗೇ ಇತ್ತು, ಹೇಗಾಗತ್ತೆ, ಬೇಡ, ಬೇರೆದಕ್ಕೆ ಖರ್ಚು ಮಾಡ್ಬೋದು, ಚರಂಡಿ ಮಾಡ್ಬೋದು, ಅದು ಮಾಡ್ಬೋದು, ಬಿಲ್ಡಿಂಗ್ಸ್ ನಿರ್ಮಾಣ ಮಾಡಿ ಕಟ್ಟಿದ್ರೆ ನಮಗೆ ಬಾಡಿಗೆ ಬರುತ್ತೆ, ಇದು ಎಂಥ ಘಟಕ ಕಟ್ಟೋದು ಅನ್ನೋದ್ರ ಬಗ್ಗೆನೂ ಇತ್ತು. ಆದರೆ ಅವ್ರಿಗೂ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಇಲ್ಲ ಇಲ್ಲ ಅಲ್ಲಿ ನಾವು ನೋಡಿದೀವಲ್ಲ ಹಾಗೆ ಆಗತ್ತೆ, ಅಲ್ಲಿ ಮಾಡ್ಬೋದು, ಅಲ್ಲಿ ಅವ್ರಿಗೆ ಆದಾಯ ಜಾಸ್ತಿ ಇದೆ, ಇಲ್ಲಿ ಇಲ್ಲ, ನಾವು ಹೆಂಗೆ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಅವಾಗ ಗೌರ್ಮೆಂಟಿಂದ ಎಲ್ಲ ನಮಗೆ ಫಂಡ್ಸ್ಗಳು ಬಂತು ಕರೆಕ್ಟ್ ಟೈಮ್ಗೆ, ನೋಡಿ ಇದನ್ನು ಇಂತಿಷ್ಟಕ್ಕೆ ಇಡಬೇಕು, ಮಾಡಬೇಕು, ಆಗತ್ತೆ, ಅಲ್ಲಾದರೆ ಇಲ್ಲಿ ಯಾಕೆ ಆಗಲ್ಲ ಮಾಡೋದಕ್ಕೆ, ನಿಮ್ಮದೆಲ್ಲ ಸಹಭಾಗಿತ್ವದಲ್ಲಿ ನಾವು ಮಾಡೋಣ ಅಂತ ಹೇಳಿ ಮಾಡಿದಾಗ ಅದು ನಿರ್ವಹಣೆ ಆಯಿತು.
ಕಡೆಯದಾಗಿ ತಾವೊಬ್ಬ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ತಮ್ಮ ಗ್ರಾಮದ ಬಗ್ಗೆ ಒಟ್ಟಾರೆಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಟ್ಟಾರೆಯಾಗಿ ಗ್ರಾಮ ನಾವು ಹೇಗೆ ಅದನ್ನು ನಾವು ಡೆವಲಪ್ ಮಾಡೋಕ್ಕೆ ಯೋಚನೆ ಮಾಡ್ತೀವಿ, ಪ್ರಯತ್ನ ಪಡ್ತೀವಿ, ಅದೇ ರೀತಿ ಅದು ಬದಲಾಗ್ತಾ ಹೋಗುತ್ತೆ ಅಂತ. ಮೊದಲು ನಾವು ಗ್ರಾಮಗಳ ಬಗ್ಗೆ ನೋಡಿದಾಗ ಅದು ತುಂಬ ಕೆಳಮಟ್ಟದಲ್ಲಿ ನೋಡ್ತಿದ್ವಿ, ಶೌಚಾಲಯಗಳಿಲ್ದಲೆ, ಕಸಗಳು ಎಲ್ಲಿ ಬೇಕಲ್ಲಿ ಬಿದ್ದಿರುವಂಥದ್ದು, ನಿರ್ವಹಣೆ ಇಲ್ದಿರುವಂಥದ್ದು, ನೀರಿನ ಸಮಸ್ಯೆ ಆಗಲಿ, ಬೀದಿ ದೀಪ ಇಲ್ದಿರೋ ಆಗಿ ಆಗಿರಬಹುದು, ಎಲ್ಲದನ್ನೂ ನೋಡ್ತಾ ಇದ್ವಿ. ಆದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲದನ್ನೂ ನಿವಾರಿಸ್ಕೊತಾ ಬಂದಿದ್ದೀವಿ. ಸರ್ಕಾರ ಕೊಟ್ಟಿರೋ ಆದೇಶಗಳನ್ನು ಕರೆಕ್ಟಾಗಿ ಪಾಲಿಸಿ ಅದನ್ನ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ತಿಳಿಸಿ ಅವರನ್ನು ನಮ್ಮ ಜೊತೆಗೆ ಕಟ್ ಕರ್ಕೊಂಡು ನೀಟಾಗಿ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ಇವಾಗ ಎಲ್ಲರೂ ಶೌಚಾಲಯಗಳಿದೆ ಮನೆಯಲ್ಲಿ, ಆಮೇಲೆ ಎಲ್ಲ ಕಸಗಳನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ, ಬೀದಿ ದೀಪಗಳ ವ್ಯವಸ್ಥೆನೂ ಚೆನ್ನಾಗಿದೆ, ಕುಡಿಯೋ ನೀರಿಂದಂತೂ ಸ್ವಚ್ಛ ಕುಡಿಯೋ ನೀರು ಅವರಿಗೆ ಬರ್ತಾ ಇದೆ. ಹಾಗಾಗಿ ಅವರಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕಾಗಿತ್ತು ಅದು ಎಲ್ಲ ನೀಟಾಗಿ ಪರಿಪೂರ್ಣ ಆಗ್ತಾ ಇದೆ ಅನ್ನೋ ಒಂದು ಭಾವ ಇದೆ ನಮಗೆ. ಇದ್ರ ಜೊತೆಗೇನೆ ನಾವು ಈಗ ಸೆಕೆಂಡ್ ಹಂತದಲ್ಲಿ ಅವರಿಗೆ ರೋಡ್ಸ್ ಆಗಲಿ, ಚರಂಡಿ ಆಗಲಿ, ಮನೆಗಳಾಗಲಿ ಅವನ್ನೆಲ್ಲನೂ ಕೊಡ್ತಾ ಬರ್ತಾ ಇದ್ವಿ. ಪ್ರತಿಯೊಂದು ಹಂತ ಒಂದೊಂದೇ ಹಂತದಿಂದ ಡೆವಲಪ್ ಆಗ್ತಾ ಇದೆ ಅನ್ನೋ ಆಶಯ ಇದೆ. ಇನ್ನೂ ಚೆನ್ನಾಗಿ ಬೆಳೆಯುತ್ತೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋದರೆ ಒಳ್ಳೇದಾಗತ್ತೆ, ಗ್ರಾಮಗಳು ಡೆವಲಪ್ ಆಗತ್ತೆ ಅನ್ನೋ ಭಾವ ಇದೆ.
ಒಳ್ಳೆಯದು ಮೇಡಮ್, ನಮಸ್ಕಾರ.
Thank you.
ಕೇಳುಗರೆ, ಈ ಹರಮಘಟ್ಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಹರೀಶ್ ಎಚ್ ಡಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನದಲ್ಲಿ ಅವರ ಒಂದು ಗ್ರಾಮದ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ಈ ಒಂದು ಅಭಿಯಾನದಲ್ಲಿ ತಾವು ಯಾವ ರೀತಿಯಾಗಿ ತಾವು ಈ ಗ್ರಾಮವನ್ನು ಸ್ವಚ್ಛತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು?
ಮೊದಲು ಅಧ್ಯಕ್ಷ ಆದಾಗ ನನ್ನ ಸಮಯದಲ್ಲೇ ನಾವು ಕಸ ವಿಲೇವಾರಿ ಘಟಕವನ್ನು ಸ್ಥಾಪಿಸಿದ್ವಿ ನಮ್ಮ ಗ್ರಾಮ ಪಂಚಾಯತಿಲಿ. ನಮ್ಮ ಗ್ರಾಮ ಪಂಚಾಯತಿ ಕಸ ವಿಲೇವಾರಿ ಘಟಕವನ್ನು ಸ್ಥಾಪಿಸಿ ಆಮೇಲೆ ಆಟೋ ಖರೀದಿ ಮಾಡಿ ಪಂಚಾಯತಿಯಿಂದ ಪ್ರತಿ ಊರಲ್ಲೂ ಪ್ರತಿ ಕೇರಿಯಲ್ಲೂ ಪ್ರತಿದಿನ ಕಸನ ಹಸಿ ಕಸ ಒಣ ಕಸ ಅಂತ ಹೇಳಿ ಬೇರ್ಪಡಿಸಿ ಆ ಕಸವನ್ನು ಕಸ ವಿಲೇವಾರಿ ಘಟಕಕ್ಕೆ ಒಯ್ದು ಅಲ್ಲೂ ಸಹ ವರ್ಗೀಕರಣ ಮಾಡ್ತಾ ಇದ್ವಿ. ಹಾಗೆ ಈ ಗ್ರಾಮದಲ್ಲಿ ಚರಂಡಿ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೇ ರೀತಿ ಇದ್ದಿದ್ರೂ ಸಹ ಅದನ್ನು ನೀಟ್ನೆಸ್ಸಲ್ಲಿ ಇಟ್ಕೊನಲ್ಲಿ ನಮ್ಮ ಪಂಚಾಯತಿ ಯಶಸ್ಸನ್ನು ಕಂಡಿದೆ. ಏಕೆಂದರೆ ನಾವು ಫಸ್ಟ್ ಪ್ರಾಧಾನ್ಯತೆ ಕೊಡೋದು ಸ್ವಚ್ಛತೆ ಬಗ್ಗೆನೇ. ಏಕೆಂದರೆ ಸ್ವಚ್ಛತೆಯಿಂದ ಈ ಜನ ಜೀವನ ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ದುಷ್ಪರಿಣಾಮ ಬೀರೋದ್ರಿಂದ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನಾವು ಸ್ವಚ್ಛತೆ ಬಗ್ಗೆ ಈ ಗ್ರಾಮ ಪಂಚಾಯತಿಯಲ್ಲಿ ಫಸ್ಟ್ ಪ ಸ್ವಚ್ಛತೆಗೆ ಏನು ಆದ್ಯತೆ ಕೊಡಬೇಕೋ ಆ ಆದ್ಯತೆಯನ್ನು ಕೊಟ್ಟು ಎಷ್ಟನ್ನು ಸ್ವಚ್ಛವಾಗಿಡೋಕ್ಕೆ ನಾವು ಇದು ಮಾಡೋಕ್ಕೆ ಸಾಧ್ಯನೋ ಅಷ್ಟನ್ನು ಸ್ವಚ್ಛ ಮಾಡಿ ಈ ಪಂಚಾಯತಿಯ ಒಂದು ಸ್ವಚ್ಛ ಗ್ರಾಮ ಪಂಚಾಯಿತಿಯಾಗಿ ಮಾಡಲಿಕ್ಕೆ ನಾವು ಭಾಳಷ್ಟಿಂದ ಹೋರಾಟ ಮಾಡಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯನ್ನು ಸ್ವಚ್ಛ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಿಟ್ಟಿದ್ದೀವಿ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಸರ್.
ಈ ಯೋಜನೆ ಅನುಷ್ಠಾನದಲ್ಲಿ ಈ ಒಂದು ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಜನರ ಒಂದು ಸಹಭಾಗಿತ್ವ ಯಾವ ರೀತಿ ಇತ್ತು ಮುಂಚೆ, ಈಗ ಯಾವ ರೀತಿ ಇದೆ?
ಮುಂಚೆ ಎಲ್ಲ ಈ ಹಳ್ಳಿಗಳಲ್ಲಿ ಏನಾಗಿತ್ತು ಅಂದರೆ ಸ್ವಚ್ಛತೆ ಬಗ್ಗೆ ಅಷ್ಟೊಂದು ಜಾಗೃತಿ ಇರಲಿಲ್ಲ. ಬಟ್ ಇದೇನೋ ಒಂಥರ ಈಗ ಮನೆ ಬಾಗ್ಲೇ ಕಸ ಹಾಕೊಳ್ಳೋದು, ಮನೆ ಹಿತ್ತಲ ಕಡೆಯಲ್ಲೇ ಕಸ ಹಾಕೊಳ್ಳೋದು, ಅದನ್ನ ಸರಿಯಾದ ಟೈಮಿಗೆ ಎಸೆಯಕ್ಕಿರಲಿಲ್ಲ. ಹಸಿ ಕಸಗಳನ್ನೆಲ್ಲ ಅಲ್ಲೇ ಹಾಕೋದು, ಅದರಿಂದ ಕ್ರಿಮಿಕೀಟಗಳು ಉತ್ಪತ್ತಿ ಆಗೋದು, ಇಂಥದ್ರಿಂದ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿ ಗ್ರಾಮಗಳಲ್ಲಿ ಕಂಡು ಬರ್ತಿದ್ವು. ಆದರೆ ಈ ಜನರಲ್ಲಿ ಈ ಅರಿವು ಮೂಡಿಸಿ ಇದನ್ನು ಸ್ವಚ್ಛ ಗ್ರಾಮದಲ್ಲಿ ತರಲಿಕ್ಕೆ ನಮ್ಮದು ಸಾಕಷ್ಟು ಪ್ರಯತ್ನ ಇದೆ. ಆ ಒಂದು ನಿಟ್ಟಿನಲ್ಲಿ ಜನರು ಸಹ ನಮಗೆ ಆ ರೀತಿಯೇ ಸಹಕಾರ ಕೊಟ್ಟಿದ್ದಾರೆ. ಇವಾಗ ಆ ಸಹಕಾರದಿಂದ ಇವತ್ತು ನಮ್ಮ ಗ್ರಾಮವನ್ನು ನಾವು ಸ್ವಚ್ಛ ಗ್ರಾಮವನ್ನು ಮಾಡಲಿಕ್ಕೆ ಒಂದು ಯಶಸ್ಸು ಕಂಡಿದ್ದೀವಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ತಮ್ಮ ಒಂದು ಸಮಯದಲ್ಲಿ ಆರಂಭ ದಿನಗಳಲ್ಲಿ ಈ ಒಂದು ಗ್ರಾಮ ಯಾವ ರೀತಿ ಇತ್ತು, ತಾವು ಬಂದ ನಂತರವಾಗಿ ತಾವೀಗ ಸದಸ್ಯರಾಗಿದ್ದೀರಾ, ಈಗ ಯಾವ ರೀತಿ ಬದಲಾವಣೆ ಕಾಣ್ತಾ ಇದ್ದೀರಾ ಅಂತ?
ನಾನು ಅಧ್ಯಕ್ಷ ಆದಾಗ ಈ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಬಗ್ಗೆ ಅಷ್ಟೊಂದೇನು ಇದಿರಲಿಲ್ಲ. ಬಟ್ ನಮ್ದೊಂದು ಕುಗ್ರಾಮವೇನೋ ಮಟ್ಟದಲ್ಲಿ ಇತ್ತು. ಬಟ್ ಇವತ್ತು ನೋಡಿದ್ರೆ ನಮಗೆಲ್ಲ ಒಂದ್ ಕಡೆ ಸಂತೋಷ ಆಗ್ತಿದೆ, ಜನಗಳಿಗೂ ಅಷ್ಟೇ ಸಂತೋಷವಾಗ್ತಿದೆ. ಯಾಕೆಂದ್ರೆ ನಮ್ಮ ಕಸ ಮತ್ತೆ ಇನ್ನೊಂದು ವಿಚಾರದಲ್ಲಿ ಬಹಳ ಜಾಗೃತಿಯನ್ನು ವಹಿಸಿ, ಆಮೇಲೆ ಈ ಚರಂಡಿಗಳು ಇನ್ನೊಂದು ಸ್ವಚ್ಛತೆ ಬಗ್ಗೆ ಇವತ್ತು ನೀವು ಹೋಗಿ ನೋಡಿದ್ರು ಹಂಗೆ ಇರಬೇಕು. ನಮ್ಮ ಕಸ ವಿಲೇವಾರಿ ಘಟಕಕ್ಕೆ ಒಂದ್ಸರಿ ತಾವು ವಿಸಿಟ್ ಕೊಟ್ಟು ಅಲ್ಲೂ ಸಹ ನೀವು ಕಸ ವಿಲೇವಾರಿ ಘಟಕವನ್ನು ಒಂದ್ಸರಿ ವೀಕ್ಷಣೆ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕರ ಪಾತ್ರ ಹಿರಿದಾದದ್ದು. ಆ ಸಾರ್ವಜನಿಕರು ನಮಗೆ ಕೈ ಜೋಡಿಸಿದ್ದಾರೆ. ಆ ಸಾರ್ವಜನಿಕರ ಕೈ ಜೋಡಣೆಯಿಂದ ಇವತ್ತು ನಾವು ಒಂದು ಸ್ವಚ್ಛ ಗ್ರಾಮವನ್ನು ಮಾಡಲಿಕ್ಕೆ ನಮಗೆ ಸುವರ್ಣ ಅವಕಾಶ ಸಿಕ್ಕಂಗಾಗಿದೆ. ಆದ್ರಿಂದ ಈ ಗ್ರಾಮವನ್ನು ಬಹಳ ಸ್ವಚ್ಛವಾಗಿ ಇಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಈ ಜನರ ಜಾಗೃತಿ ಅಂತ ಮಾತಾಡೋದಾದ್ರೆ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಿ ತಾವು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ತಾವು ಮೂಡಿಸಿದ್ರಿ ಅಂತೀರಾ?
ನಾವು ಸಾರ್ವಜನಿಕರಲ್ಲಿ ಫಸ್ಟ್ ನಾವು ಸ್ವಚ್ಛ ಗ್ರಾಮ ಮಾಡೋಕ್ಕಿಂತ ಮುಂಚೆನೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಜನರಲ್ಲಿ ಕಾಳಜಿ ವಹಿಸಕ್ಕೆ ಗ್ರಾಮ ಸಭೆಗಳಲ್ಲಿ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ವಿ.
ಆ ತದನಂತರನ ಈ ಸ್ವಚ್ಛ ಸಂಕೀರ್ಣ ಘಟಕವನ್ನು ಸ್ಥಾಪಿಸಿದ ಮೇಲೆ ಮತ್ತು ಎರಡು ಮೂರು ಸರಿ ಸಭೆಗಳನ್ನು ಮಾಡಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಜನಕ್ಕೆ ತಿಳುವಳಿಕೆ ಮಾಡಿ, ಆಮೇಲೆ ಈ ಸಮಾಜದಲ್ಲಿ ಸಾಂಕ್ರಾಮಿಕ ರೋಗಗಳ ಒಂದು ದುಷ್ಪರಿಣಾಮವನ್ನು ಜನರಿಗೆ ತಿಳಿಸಿ ಜನರ ಮನಸ್ಸನ್ನು ಪರಿವರ್ತನೆ ಮಾಡಿ ಆ ಜನವನ್ನ ಈ ಸ್ವಚ್ಛ ಗ್ರಾಮಗಳ ಅತ್ತ ಮನವೊಲಿಸಿದ್ವಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ ಸರ್.
ಹಣದ ನಿರ್ವಹಣೆ ಅಂದರೆ ಬಂದಂತಹ ಕೆಲಸಗಾರರಿಗೆ ಹಣ ಕೊಡಲೇಬೇಕು. ಆ ಒಂದು ನಿರ್ವಹಣೆಯಲ್ಲಿ ತಮ್ಮ ಪಾತ್ರ ಎಷ್ಟರ ಮಟ್ಟಿಗಿತ್ತು, ಯಾವ ರೀತಿ ನಿರ್ವಹಿಸ್ತಾರೆ?
ಈಗ ಸ್ವಚ್ಛ ಸಂಕೀರ್ಣ ಘಟಕಕ್ಕೆ ಎನ್ ಆರ್ ಇ ಜಿಯಲ್ಲಿ ಆ ಒಂದು ಘಟಕವನ್ನು ನಿರ್ಮಾಣ ಮಾಡಿದ್ವಿ. ಅದ್ರ ಮೇಲೆ ನಮ್ಮ ಈ ಹದಿನೈದು ಹಣಕಾಸು ಮತ್ತೆ ನಮ್ಮ ರೆವಿನ್ಯೂ ಕಲೆಕ್ಷನ್ ಇದೆಯಲ್ಲ, ಆ ರೆವಿನ್ಯೂ ಕಲೆಕ್ಷನ್ ಅಲ್ಲಿ ಇಂತಿಷ್ಟು ಹಣ ಅಂತ ಸ್ವಚ್ಛತೆಗೆ ಅಂತಾನೆ ನಾವು ಮೀಸಲಾಗಿಟ್ಟಿರ್ತೀವಿ. ನಮಗೆ ಈ ಸಮಾಜದಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದೇ ಸ್ವಚ್ಛತೆ. ಸ್ವಚ್ಛತೆ ಇಲ್ಲದೆ ಇದ್ರೆ ಇವತ್ತಿನ ಜೀವನ ಅವ್ಯವಸ್ಥೆ. ಹಾಗಾಗಿ ನಮ್ಮ ರೆವಿನ್ಯೂ ಕಲೆಕ್ಷನ್ ನಲ್ಲಿ ಫಸ್ಟ್ ಆದ್ಯತೆ ಕೊಡೋದೇ ನಾವು ಸ್ವಚ್ಛತೆಗೆ. ನಾವು ಸುಮಾರು ಹಣವನ್ನು ಸ್ವಚ್ಛತೆಗೋಸ್ಕರನೇ ವ್ಯಯ ಮಾಡಿದೀವಿ ಪಂಚಾಯತಿಯಲ್ಲಿ. ನಿಮಗೆ ದಾಖಲೆಗಳು ಬೇಕು ಅಂದ್ರೂ ಸಹ ನಾವು ಸಬ್ಮಿಟ್ ಮಾಡ್ಲಿಕ್ಕೆ ತಯಾರಿದ್ದೀವಿ. ಈ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಈಗ ಈ ಕಸ ವಿಲೇವಾರಿ ಘಟಕದ ಮುಖಾಂತರನ ಆ ರೆವಿನ್ಯೂ ಕಲೆಕ್ಟ್ ಮಾಡಿ ಅದು ಜನರ ಮನವೊಲಿಸಿ ರೆವಿನ್ಯೂ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹೇಳೋದಾದ್ರೆ ಏನು ಅಂತ ಹೇಳ್ತೀರಾ?
ಅಲ್ಲ, ನಮ್ಮ ಗ್ರಾಮ ಪಂಚಾಯತಿ ಒಂದು ಉತ್ತಮ ಸ್ವಚ್ಛತಾ ಗ್ರಾಮ ಪಂಚಾಯತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೋದ್ ಸರಿ ನಾವು ಗಾಂಧಿ ಪುರಸ್ಕಾರ ಪಡೆದಿವಿ. ಗಾಂಧಿ ಪುರಸ್ಕಾರ ಪಡಿಬೇಕಾದ್ರೆ ಒಂದೇ ದೃಷ್ಟಿಕೋನ ಇಟ್ಕೊಂಡು ಗಾಂಧಿ ಪುರಸ್ಕಾರ ಸಿಗಲ್ಲ ಯಾವ ಪಂಚಾಯತಿಗೂ. ಅಂತ ಒಂದು ಅಭಿವೃದ್ಧಿ, ಸ್ವಚ್ಛತೆ, ಆರೋಗ್ಯ, ಪ್ರತಿಯೊಂದು ಸಾಮಾಜಿಕ ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಪಂಚಾಯತಿ ಅತ್ಯುನ್ನತ ಸ್ಥಾನದಲ್ಲಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಒಂದು ಅತ್ಯುನ್ನತ ಸ್ಥಾನದಲ್ಲಿ ಇರೋದ್ರಿಂದನೇ ನಮಗೆ ಗಾಂಧಿ ಪುರಸ್ಕಾರ ಒಂದು ಸಿಕ್ಕಿದ್ದು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಒಳ್ಳೆಯದು ಹರೀಶ್ ಅವರೇ, ಧನ್ಯವಾದಗಳು.
ಹಾಂ, ನಿಮಗೂ ಅಷ್ಟೇ ಸರ್, ತುಂಬ ಧನ್ಯವಾದಗಳು. ನಮಗೆ ಈ ಮಾಧ್ಯಮಗಳದ್ದು ಪಂಚಾಯಿತಿಗಳಲ್ಲಿ, ಹಳ್ಳಿಗಳಲ್ಲಿ ಬಹಳ ಮುಖ್ಯವಾದ ಒಂದು ಪಾತ್ರ ವಹಿಸ್ತಾ ಇದೆ ಸರ್. ಏಕೆಂದರೆ ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳ್ತಾರೆ. ಹಾಗೆ ಈ ಮಾಧ್ಯಮಗಳು ಬಂದ ಮೇಲೆ ಏನಾಗಿದೆ ಅಂದರೆ ಕೆಲವೊಂದು ಮೂಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಗೊತ್ತೇನೆ ಆಗ್ತಿರ್ಲಿಲ್ಲ. ಈ ಮಾಧ್ಯಮಗಳು ಬಂದಿರೋದ್ರಿಂದ ಪ್ರತಿಯೊಂದು ಮೂಲೆಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನ ಬಯಲಿಗೆ ತಂದು ಕೆಲಸಗಳನ್ನ ಈ ಮಾಧ್ಯಮಗಳು ಮಾಡ್ತಾ ಇರೋದ್ರಿಂದ ನಮಗೂ ಅಷ್ಟೇ ನಿಮ್ಮ ಕಡೆಯಿಂದ ಬಹಳ ಸಹಕಾರ ಸಿಗ್ತಾ ಇದೆ, ನಿಮ್ಮ ಕಡೆಯಿಂದ ಬಹಳ ಉಪಯೋಗ ಆಗ್ತಾ ಇದೆ. ಹಾಗಾಗಿ ನಿಮಗೂ ಸಹ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಕೇಳುಗರು, ಇದುವರೆಗೆ ಸದಸ್ಯರಾದಂತಹ ಹರೀಶ್ ಹೆಚ್ ಡಿ ಇವರ ಒಂದು ಮಾತನ್ನು ಕೇಳಿದ್ರೆ, ಹರಮಘಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ವಿರೂಪಾಕ್ಷಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರ ಒಂದು ಅನಿಸಿಕೆಗಳನ್ನು ನಾವು ಕೇಳೋದಾದ್ರೆ, ಪ್ರಾರಂಭದಲ್ಲಿ ಯಾವ ರೀತಿ ಇತ್ತು ತಮ್ಮ ಗ್ರಾಮ, ತದನಂತರದಲ್ಲಿ ನೀವು ಬಂದ ಮೇಲೆ ಯಾವ ರೀತಿ ಆಯಿತು, ಈಗ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಸರ್, ನಾವು ಬಂದಕ್ಕಿಂತ ಮುಂಚೆ ಏನಾಯಿತು ಅಂದರೆ ನಮಗೆ ಕಸ ವಿಲೇವಾರಿ ಘಟಕ ಇರಲಿಲ್ಲ ಸರ್ ಅಲ್ಲಿ ಹರಮಘಟ್ಟ ಗ್ರಾಮ ಪಂಚಾಯತಿಯಲ್ಲಿ. ನಾವು ಬಂದ ನಂತರ ನಮಗೆ ಅದು ಶಾಂಕ್ಷನ್ ಆಯಿತು. ಆ ಗ್ರಾ ಬಂದಾಗ ಇದು ಹೆಂಗಪ್ಪ, ಯಾವ ಯಾವ ಥರ ನಿಭಾಯಿಸ್ಬೇಕಪ್ಪ ಅನ್ನೋದು ಸ್ವಲ್ಪ ನಮಗೆ ಭಯ ಇತ್ತು ಸರ್ ಅದು. ಆಮೇಲೆ ಅದು ಎಲ್ಲಿ ಮಾಡೋದು, ಏನು ಮಾಡೋದು, ಜಾಗದ ಸಮಸ್ಯೆ ಇತ್ತು, ಇನ್ನೊಂದಿತ್ತು. ಅದಕ್ಕೆ ಜಾಗವನ್ನೆಲ್ಲ ನಾವು ಮೀಟಿಂಗ್ ಮಾಡ್ಕೊಂಡು ಮೀಟಿಂಗಲ್ಲೆಲ್ಲ ಕೂತ್ಕೊಂಡು ಆ ಮೀಟಿಂಗಲ್ಲಿ ಇಂಥ ಕಡೆ ಮಾಡೋಣ ಅಂತ ಒಂದು ತೀರ್ಮಾನ ತಗೊಂಡೆ ಸರ್. ಮೂರು ಹಳ್ಳಿಗೂ ಸರಿಯಾಗಲಿ ಅಂತ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಪಟ್ಟ ಸೋಮಿಕೊಪ್ಪ ಮತ್ತು ಸುತ್ತಕೋಟೆ, ಹರಮಘಟ್ಟ ಮೂರಕ್ಕೂ ವ್ಯಾಪ್ತಿಯಲ್ಲಿ ಒಂದು ಮಧ್ಯದಲ್ಲಿ ಸರಿ ಮಾಡ್ಕೊಂಡು ಆ ಘಟಕ ಕಟ್ಟೋಕ್ಕೆ ನಾವೊಂದು ನಿರ್ಧಾರ ಮಾಡ್ಕೊಂಡಿವಿ ಸರ್. ಆಮೇಲೆ ಆ ಘಟಕ ಭಾಳ ಸುಂದರವಾದ ಸರ್. ಆ ಘಟಕ ಆದ ನಂತರನ ನಾವು ಅದಕ್ಕೆ ಮತ್ತೆ ಒಬ್ಬರು ಡ್ರೈವರ್ ಬೇಕು ಅಂತಂದರು, ಅದರ ಡ್ರೈವರಿಗೆ ಮತ್ತೆ ಲೇಡಿನೇ ಆಗ್ಬೇಕು ಅನ್ನೋದಕ್ಕೆ ಇಬ್ಬರು ಡ್ರೈವರ್ಗಳನ್ನು ಕಳಿಸಿದ್ವಿ ಸರ್. ಅದ್ರಲ್ಲಿ ಒಬ್ಬರು ಪರ್ಫೆಕ್ಟ್ ಆದರು, ಅವ್ರನ್ನ ನಾವು ಗಾಡಿ ಓಡ್ಸೋಕೆ ಒಬ್ರು ಇಟ್ಕೊಂಡಿವಿ. ಕಸ ತೆಗೆಯೋದಕ್ಕೆ ಇಬ್ಬರು ಮತ್ತೆ ಸೆಲೆಕ್ಟ್ ಮಾಡ್ಕೊಂಡಿವಿ. ಅವರು ಒಳ್ಳೆ ಕೆಲಸ ನಿರ್ವಹಿಸ್ಕೊಂಡು ಹೋಗ್ತದೆ ಸರ್. ಅದಾದ ನಂತರ ನಾವು M G N R G ಕೆಲಸದಲ್ಲಿ ಕೆರೆ ಕೆಲಸ ತಗೊಂಡಿವಿ, ಆಮೇಲೆ ಬಾಕ್ಸ್ ಡಿಸೈನ್ ತಗೊಂಡಿವಿ, ಆಮೇಲೆ ಡಕ್ಕುಗಳು ತಗೊಂಡಿವಿ. ಆಮೇಲೆ ಕೆರೆಗಳಲ್ಲಿ ಹೂಣನ್ನು ಯಾವ ರೀತಿ ಎತ್ತಿ ನಮಗೆ ಅದು ಮುಂದೆ ನಮಗೆ ಯಾವ ರೀತಿ ನೀರನ್ನು ಸಂಗ್ರಹಿಸಿದರೆ ಅಂತರ್ಜಲ ಹೆಚ್ಚೋಕ್ಕೋಸ್ಕರ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡೋಕ್ಕೆ ಏರ್ಪಾಡು ಮಾಡ್ಕೊಂಡಿವಿ ಸರ್. ಈ ಕೆಲಸ ಮಾಡೋದ್ರಿಂದ ನಮ್ಮ ಊರು ಸ್ವಲ್ಪ ಅಭಿವೃದ್ಧಿಗೆ ಹೆಲ್ಪ್ ಆಯ್ತು ಸರ್. ಆಮೇಲೆ ಹದಿನೈದು ಹಣಕಾಸು ದುಡ್ಡು ಬಂದ್ರಿಂದನ ನಾವು ಸೀಟನ್ನು ಅಳವಡಿಸೋದು, ಸಿ ಸಿ ಕ್ಯಾಮ್ರಾ ಅಳವಡ್ಸೋಕ್ಕೆ, ಆಮೇಲೆ ಶುದ್ಧ ಕುಡಿಯೋ ನೀರಿಗೆ ಘಟಕಕ್ಕೆ ಮತ್ತು ಜನಗಳಿಗೆ ಮನೆ ಮನೆಗೆ ಗಂಗೆಗೆ ನೆಲ್ಲಿ ನೀರಿನ ಸಮಸ್ಯೆಗೆ ಅದನ್ನೆಲ್ಲ ಬಗೆಹರ್ಸೋಕ್ಕೆ ಏರ್ಪಾಡು ಮಾಡ್ಕೊಂಡಿವಿ ಸರ್.
ಈ ಒಂದು ಘನತ್ಯಾಜ್ಯ ನಿರ್ವಹಣೆ ಅಂತ ಹೇಳಿದಾಗ ಅದನ್ನು ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ ತಾವು?
ನಾವು ಒಂದು ವಾರದಲ್ಲಿ ಅವರಿಗೆ ನಮ್ಮ ಹಳ್ಳಿಗೆ ನಮ್ಮ ಹರಮಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೂರು ಹಳ್ಳಿ ಇರೋದ್ರಿಂದ, ನಮ್ಮ ದೊಡ್ಡ ಗ್ರಾಮ ಇದ್ರಿಂದ ಇಲ್ಲಿ ಮೂರು ದಿವಸ ನಮ್ಮಲ್ಲಿ ಇಟ್ಕೊಂತೀವಿ ಸರ್. ಹರಮಘಟ್ಟದಲ್ಲೇ ಸೋಮಿಕೊಪ್ಪಕ್ಕೆ ಎರಡು ದಿವಸ ಕೊಡ್ತೀವಿ ಸರ್. ಸುತ್ತಕೋಟೆಗೆ ಒಂದು ದಿವಸ ಕೊಡ್ತೀವಿ ವಾರದಲ್ಲಿ. ಮಾಲಿ ಆರು ದಿವಸ ಅವ್ರ ಕೆಲಸ ನಿರ್ವಹಿಸ್ತಾರೆ ಸರ್. ಭಾನುವಾರ ಒಂದು ದಿವಸ ನಾವು ರಜಾ ಕೊಡ್ತಾಯಿದ್ದೀವಿ ಅವರಿಗೆ, ಅವರು ಚೆನ್ನಾಗಿ ನಿರ್ವಹಿಸ್ಕೊಂಡು ಹೋಗ್ತಾರೆ ಸರ್.
ಜೊತೆಗೆ ಜನರ ಸಹಭಾಗಿತ್ವ ಈ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತುಂಬ ಅಗತ್ಯ ಇರುತ್ತೆ. ಅವರ ಒಂದು ಸಹಭಾಗಿತ್ವ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ನಾವು ಅವ್ರನ್ನ ಕೆಲಸಕ್ಕೆ ಕರೆದಾಗ, ನಮ್ಮ ಎನ್ ಆರ್ ಜಿ ಕೆಲಸಕ್ಕೆ ಕರೆದಾಗ ಪಾಪ ಅವರು ಬರ್ತಾರೆ, ಕೆಲಸನ ನೀಟಾಗಿ ಮಾಡ್ತಾರೆ ಸರ್. ಮಾಡಾದ್ಮೇಲೆ ಅವರಿಗೆ ಹಣಕಾಸಿನ ಸ್ವಲ್ಪ ತೊಂದರೆ ಇದ್ದರೂ ನಾವು ಅವ್ರಿಗೆ ಬಂದಾಗ ಹೇಳ್ತೀವಿ, ಸರ್ಕಾರದ ಹಣ ಯಾವತ್ತೂ ಹೋಗಲ್ಲ, ಇದು ಕೇಂದ್ರ ಸರ್ಕಾರದ ಹಣ, ನೀವು ಅದು ಬಂದಾಗ ಬಂದೇ ಬರುತ್ತೆ, ಕೆಲಸ ಮಾಡಿರಿ ಅಂತಂದಾಗ ಅದೇ ಥರನೇ ಹಣ ಬಂದು ಸರ್, ತಗೊಂಡ್ರು ಸರ್. ಇವತ್ತು ಅವ್ರ ಸಂಸಾರಗಳು ಚೆನ್ನಾಗಿ ನಡೀತದ ಸರ್ ಆ ಇದರಿಂದ.
ಈ ಒಂದು ಸ್ವಚ್ಛ ಭಾರತ ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮನೆ ಮನೆ ಅಂದರೆ ಜನರದು ಅವ್ರು ಯಾವ ರೀತಿ ತಮಗೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ, ಈ ಕಸ ತೊಗೊಂಬರೋದಿರ್ಬೋದು, ಕೊಡೋದಿರ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಒಣ ಕೆಲಸ ನಾವು ಅವರಿಗೆಲ್ಲ ಸರ್ ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದಲೇ ನಾವು ಅವರಿಗೊಂದು ಬಕೆಟ್ ಅಂತ ಎರಡೆರಡು ಬಕೆಟ್ ಕೊಟ್ಟಿವಿ ಸರ್. ಒಂದು ಒಣ ಕಸಕ್ಕೆ, ಒಂದು ಹಸಿ ಕಸಕ್ಕೆ ಎರಡು ಬಕೆಟ್ ಕೊಟ್ಟಿವಿ ಸರ್. ಆ ಬಕೆಟಿಗೆ ಅವ್ರು ಏನು ಮಾಡ್ತಾರೆ ಅಂದರೆ ಮೂರು ದಿವಸ ನಾಲ್ಕು ದಿವಸ ಸ್ಟಾಕ್ ಮಾಡ್ಕೊಂಡು ನಮ್ಮ ಗಾಡಿ ಮನೆ ಮನೆಗೆ ಹೋಗುತ್ತೆ. ಒಂದು ಮೈಕ್ ಕೊಟ್ಟಿದ್ದೀವಿ ಸರ್ ಅವರಿಗೆ. ಆ ಗಾಡಿದು ಒಂದು ವಾಹಿನಿ ಹೋದ ತಕ್ಷಣವೇ ಅವ್ರಿಗೆ ಗೊತ್ತಾಗುತ್ತೆ ನಮ್ಮದು ಗಾಡಿ ಬಂತು ಅಂತ ಹೇಳಿ ಅವ್ರು ಬಂದು ಸಹಕಾರ ಮಾಡ್ತಾರೆ ಸರ್. ನಮಗೆ ಏನಾರ ಎತ್ತಕ್ಕಾಗದ ಇದ್ದರೆ, ಇಲ್ಲ ಮನೆಯಲ್ಲೇ ವೃದ್ಧಾಪ್ಯರು ಯಾರು ಇದ್ದರೆ, ಇಲ್ಲ ಅಂಗವಿಕಲರಿದ್ದರೆ ಅಂಥವರಿಗೆ ನಮ್ಮ ಗಾಡಿ ಇವರೇ ಇದ್ದರು ಇವರೇ ತಗೊಂಡು ಸ್ವಲ್ಪ ಅವ್ರು ಹಾಕ್ಯಂತಾರೆ ಸರ್. ಅವರಿಗೂ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ತಗೊಂಬರ್ತಾರೆ. ನಾವು ಕೂಡ ಅವರಿಗೆ ಎಲ್ಲ ಮನೆ ಮನೆಗೆ ತಿಳಿಸೀವಿ ಸರ್, ನೀವು ಈ ರೀತಿ ಸ್ವಲ್ಪ ಹೆಲ್ಪ್ ಮಾಡಿರಿ, ಎಲ್ಲದೂ ಅವರೇ ಮಾಡೋಕ್ಕಾಗಲ್ಲ, ನಾವು ಸ್ವಲ್ಪ ಜಾಸ್ತಿ ಭಾರ ಇದ್ದರೆ ಹೆಣ್ಮಕ್ಳಿಗೆ ಎತ್ತಕ್ಕಾಗಲ್ಲ, ನೀವು ಕೊಡ್ರಿ ಅಂತ ಹೇಳಿರ್ತೀವಿ ಸರ್. ಮಾಡಿದ್ದಾರೆ ಸರ್ ಆ ಥರ.
ನೀವು ಸದಸ್ಯರು, ಈ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಂಥವ್ರು, ಅವರು ನಿಮಗೆ ಯಾವ ರೀತಿಯಾದ ಒಂದು ಸಪೋರ್ಟ್ನ ಮಾಡ್ತಾ ಇದ್ದಾರೆ ಅಂತಾರೆ ಈ ಒಂದು ಕೆಲಸದಲ್ಲಿ?
ನಮಗೆ ಕುಡಿಯೋ ನೀರಿಂದ ಭಾಳ ಸಮಸ್ಯೆ ಸರ್ ಇಲ್ಲಿ ಹರಮಘಟ್ಟದಲ್ಲಿ. ಈ ಕುಡಿಯೋ ನೀರಿನ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಅದು ಹೊಳಲೂರಿಂದ ಬರ್ಬೇಕು ಸರ್. ನಮಗೆ ಆರರಿಂದ ಏಳು ಕಿಲೋಮೀಟ್ರ್ ನೀರು ಬರ್ಬೇಕು ಸರ್. ನಮಗೆ ಪೈಪ್ ಪ್ಯಾಚ್ ಗೀಚ್ ಏನಾರು ಆದರೆ ಇವ್ರನ್ನ ಕರ್ಕೊಂಡು ಹೋಗಿ ನಾವು ಆ ಜಾಗ ನೋಡಿ ಇದಕ್ಕೆ ಏನು ಮಾಡ್ಬೋದು, ಎಷ್ಟು ಜನ ಬೇಕಾಗ್ಬೋದು, ನಾವು ಲೇಬರ್ಗಳನ್ನ ತಗೊಂಡು ನಾವು ನೀರು ಗಂಟರು ಮತ್ತು ವಿತ್ತು ನಾವು ಮೆಂಬರ್ಗಳಲ್ಲಿ ಹೋಗಿ ಅದನ್ನು ನೋಡಾದ್ಮೇಲೆ ತೆಗೆಸಿ ಅದಕ್ಕೆ ಪ್ಯಾಚನ್ನು ಮಾಡಿ ಹಾಕಿ ಬರೋಕೆ ಅವ್ರು ಸಹಕಾರ ಕೊಡ್ತಾರೆ ಸರ್ ನಮ್ಮ ಪಿ ಡಿ ಒ.
ಕೆಳಗರೆ ವಿರೂಪಾಕ್ಷಪ್ಪ ಅವರ ಮಾತಾಗಿತ್ತು. ಈಗ ಹರಮಘಟ್ಟ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳಾದಂತಹ ಹಾಲೇಶಪ್ಪ ಅವರು ಇದ್ದಾರೆ. ಇವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆ ಕುರಿತು ಯಾವ ರೀತಿಯಾದ ಒಂದು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ? ಕಾರ್ಯದರ್ಶಿಗಳಂದ್ರೆ ಹಣಕಾಸಿಂದ ಹೆಚ್ಚು ಇರುತ್ತೆ, ಜೊತೆ ಗ್ರಾಮ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗ್ತದೆ, ಮುಂದೆ ತಮ್ಮ ಒಂದು ಯೋಜನೆಗಳು ಏನು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ನನ್ನ ಹೆಸರು ಹಾಲೇಶಪ್ಪ ಅಂತ, ಹರಮಘಟ್ಟ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ. ಸತತವಾಗಿ ಇಲ್ಲಿ ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮೊದಲು ಈ ಕಸ ವಿಂಗಡಣೆ ಮತ್ತು ಈ ಪ್ರಕ್ರಿಯೆಯಲ್ಲಿ ಭಾಳ ಶ್ರಮ ವಹಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಇಲ್ಲಿ ಶೆಡ್ಡು ಫಸ್ಟು ಪೂರ್ವದಲ್ಲಿ ಶೆಡ್ಡಿನ ಸಮಸ್ಯೆ, ಆಮೇಲೆ ಗಾಡಿಗಳ ಸಮಸ್ಯೆ, ಆಮೇಲೆ ಸ್ವಚ್ಛತೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವನ್ನು ನಾವು ಒಂದು ಒಂದೂವರೆ ವರ್ಷಗಳ ಕಾಲ ಗ್ರಾಮದಲ್ಲಿ ಅವೇರ್ನೆಸ್ ಮೂಡಿಸಿ ಒಣ ಕಸ ಮತ್ತು ಹಸಿ ಕಸವನ್ನು ವಿಂಗಡಣೆ ಮಾಡಲಿಕ್ಕೆ ಪ್ರೇರಣೆ ನೀಡಿ, ಹಾಗೆ ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸೋಕ್ಕೆ ಸಿಬ್ಬಂದಿಗಳನ್ನ ಸ ಸ್ವಸಹಾಯ ಸಂಘಗಳ ಮುಖಾಂತರ ಅವರಿಗೆ ತರಬೇತಿಯನ್ನು ನೀಡಿ, ಈ ಗ್ರಾಮದಲ್ಲಿ ಈಗ ಶೆಡ್ಡನ್ನು ನಿರ್ಮಾಣ ಮಾಡಿ ಪ್ರತ್ಯೇಕವಾಗಿ ಒಣ ಕಸ ಮತ್ತು ಹಸಿ ಕಸವನ್ನು ಪ್ರತ್ಯೇಕಿಸಿ ಡೈಲಿ ಗ್ರಾಮದಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಣ ಕಸ ಮತ್ತು ಹಸಿ ಕಸವನ್ನು ವಿಂಗಡಣೆ ಮಾಡ್ತಾ ಈಗ ಗ್ರಾಮವನ್ನು ಸ್ವಚ್ಛತೆ ಬಗ್ಗೆ ಸಾಧ್ಯವಾದ ಮಟ್ಟಿಗೆ ತಗೊಂಡೋಗಿದ್ವಿ. ಹಾಗೆ ಮುಂದೆ ಮುಂದಿನ ದಿನಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಿದ್ರೆ ಆರೋಗ್ಯಕ್ಕೆ ಮತ್ತು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಪಂಚಾಯಿತಿ ಮಟ್ಟದಲ್ಲಿ ಈ ತ್ಯಾಜ್ಯ ನಿರ್ವಹಣೆ ಅಂತ ಬಂದಾಗ ಅದನ್ನು ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ, ಏನು ಅಂತ ಹೇಳ್ತೀರಿ?
ಅದನ್ನು ಈಗ ಏನು ಬರುತ್ತಲ್ಲ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಈಗ ಒಣ ಕಸನೇ ಬೇರೆ ಮಾಡ್ತೀವಿ, ಹಸಿ ಕಸನ ಒಂದು ಕೆ ಗೊಬ್ಬರ ಟೈಪ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ವಿಂಗಡಣೆ ವಿಂಗಡಿಸಿ ಬೇರೆ ಕಡೆ ಸಾಗಣೆ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಪಂಚಾಯತಿಂದನೂ ಅದಕ್ಕೆ ಒಂದು ಏಜೆನ್ಸಿಯನ್ನು ಮಾಡಿದ್ದಾರೆ. ಅವರಿಗೆ ನಾವು ಆ ಕಸವನ್ನು ವಿಲೇವಾರಿ ಮಾಡೋಕ್ಕೆ ಸಾಕಷ್ಟು ಪ್ರ ಪರಿಶ್ರಮವನ್ನು ವಹಿಸ್ತಾ ಇದ್ದೀವಿ.
ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನರ ಒಂದು ಸಹಕಾರ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಮೊದಲು ಮೊದಲು ಏನು ಕಸ ಅನ್ನೋದು ಒಂದಿತ್ತು ಹಳ್ಳಿ ಮನೆಗಳಲ್ಲಿ. ಈಗ ಸಾಧ್ಯವಾದಷ್ಟು ಅದಕ್ಕೆ ಹೊಂದ್ಕೊಂಡಿದ್ದಾರೆ. ಒಂದಿನ ಗಾಡಿ ಹೋಗ್ಲಿಲ್ಲ ಯಾಕೆ ಬಂದಿಲ್ಲ ಅಂತ ಕ್ವಶನ್ ಮಾಡೋ ಅಂಥ ಲೆವೆಲ್ಲಿಗೆ ಈಗ ಆ ಪ್ರೇರಣೆ ಆಗಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ನಮಗೆ ಪಂಚಾಯತಿಗೂ ಮತ್ತು ಈ ಕಸ ವಿಲೇವಾರಿಯಿಂದ ಅನುಕೂಲ ಆಗುತ್ತೆ. ಗ್ರಾಮಸ್ಥರ ಸಹಕಾರ ತುಂಬ ಇದೆ ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾವೊಬ್ಬ ಕಾರ್ಯದರ್ಶಿಯಾಗಿ ಹಣದ ಒಂದು ವಿಚಾರಕ್ಕೆ ಬಂದಾಗ ತಾವು ಈ ಒಂದು ಸ್ವಚ್ಛತಾ ಕೆಲಸಗಳಿಗೆ ಕೆಲಸಗಾರನ ತಾವು ತಗೊಂಡಿದ್ದೀರಾ, ಅವರಿಗೆ ತಾವು ಸಂಬಳ ಕೊಡಬೇಕಾಗುತ್ತೆ. ಆ ಒಂದು ಹಣದ ಒಂದು ಪೂರೈಕೆ ಎಲ್ಲಿಂದ ಮಾಡ್ತಾ ಇದ್ದೀರಾ, ಯಾವ ರೀತಿ ಅಂತ ಹೇಳ್ತೀರಿ?
ಈಗ ನಾವು ಸಂಪನ್ಮೂಲ ಕ್ರೋಢೀಕರಣ ಆದಂಥ ವರ್ಗ ಒಂದು ಮತ್ತು ಹದಿನೈದನೇ ಹಣಕಾಸಲ್ಲಿ ಅದಕ್ಕೋಸ್ಕರ ಸ್ವಚ್ಛ ಸಂಕೀರ್ಣ ನಿರ್ವಹಣೆಗೆ ಅಂತಲೇ ಪ್ರತ್ಯೇಕವಾಗಿ ಯೋಜನೆ ಮಾಡಿ ಆ ಕಾ ನಮ್ಮ ಖಾತೆಯಿಂದ ನಾವು ನವಮಿ ಸಂಜೀವಿನಿ ಒಕ್ಕೂಟ ಅಂತ ಹರಮಘಟ್ಟ ಗ್ರಾಮ ಪಂಚಾಯತಿ ಮುಖದ ಒಡಂಬಡಿಕೆಯಲ್ಲಾಗಿದೆ.
ಅದಕ್ಕೆ ನಾವು ಆ ಬಾಬ್ತಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಮತ್ತು ಅದಕ್ಕೂ ಸಾಕಾಗಲಿಲ್ಲ ಅಂದರೆ ನಮ್ಮ ವರ್ಗವೊಂದರ ಸಂಪನ್ಮೂಲ ಕ್ರೋಢೀಕರಣದಲ್ಲಿ ಅವರಿಗೆ ಯಾವುದೇ ತೊಂದರೆ ಆಗಲಿದ್ದಂಗೆ ನಿರ್ವಹಣೆ ಭತ್ಯೆ, ಮತ್ತೊಂದು ಗಾಡಿ ಮೇಂಟೆನೆನ್ಸು, ಇನ್ಸೂರೆನ್ಸು ಅದನ್ನೆಲ್ಲ ನಾವೇ ಭರಿಸ್ತಾ ಇದ್ದೀವಿ.
ಜೊತೆಗೆ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚುನಾಯಿತ ಸದಸ್ಯರು ಯಾವ ರೀತಿಯಾದ ಸಪೋರ್ಟ್ ಮಾಡ್ತಾರೆ ಮತ್ತು ಅಧಿಕಾರಿಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ತಮಗೆ?
ಮೊದಲಿಂದನೂ ಈಗ ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಸದಸ್ಯರು ಹದಿನಾಲ್ಕು ಜನ ಇದ್ದಾರೆ. ಹದಿನಾಲ್ಕು ಜನದಲ್ಲೂ ಪೂರಕವಾಗಿ ಎಲ್ಲರೂ ಈ ಸ್ವಚ್ಛತಾ ವಿಚಾರಕ್ಕೆ ಎಲ್ಲರೂ ಕಾಲ ಕಾಲಕ್ಕೆ ಅವರು ಜವಾಬ್ದಾರಿನ ಎಲ್ಲರೂ ತಗೊಂಡು ಎಲ್ಲ ಕೆಲಸಗಳನ್ನು ಎಲ್ಲ ಆಯಾ ಕಾಲಕ್ಕೆ ಏನು ಬೇಕು ಅದನ್ನು ನಿರ್ವಹಣೆ ಮಾಡೋಕ್ಕೆ ನಮಗೂ ಮತ್ತು ಅಧಿಕಾರಿಗಳಿಗೂ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ಹೇಳಕ್ಕೆ ಇಚ್ಛಿಸ್ತೀನಿ.
ಕಡೆಯದಾಗಿ ತಮ್ಮ ಒಂದು ಸ್ವಚ್ಛ ಗ್ರಾಮ ಅಂತ ಹೇಳಿದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಮ್ಮ ಗ್ರಾಮ ವಿಚಾರದಲ್ಲಿ?
ಮೊದಲು ನಮ್ಮ ಗ್ರಾಮದಲ್ಲಿ ಕೆಲವು ಸ ಮೂಲಭೂತ ಸೌಕರ್ಯದ ಕೊರತೆ ಇತ್ತು. ಈಗ ಆದಷ್ಟು ಬಾಕ್ಸ್ ಚರಂಡಿ ಆಗಿರ್ಬೋದು, ಮತ್ತೊಂದು ಸರಾಗವಾಗಿ ನೀರು ಹರಿಯಲಿಕ್ಕೆ ಮತ್ತು ನೀರನ್ನು ಇಂಗಿಸಲಿಕ್ಕೆ ಅಲ್ಲಲ್ಲೇ ಕೊಳಚೆ ನೀರನ್ನು ನಿಲ್ಲೋದು, ಮತ್ತು ಕಸ ವಿಲೇವಾರಿ, ಆಮೇಲೆ ಚರಂಡಿ ಸ್ವಚ್ಛತೆ, ಅದಕ್ಕೆಲ್ಲ ನಾವು ಬಂದಮೇಲೆ ಹಂತ ಹಂತವಾಗಿ ಗ್ರಾಮದಲ್ಲಿ ಅವೇರ್ನೆಸ್ ಮೂಡಿ ಅದನ್ನು ಕಾರ್ಯಗತ ಮಾಡಿರೋದ್ರಿಂದ ಇವತ್ತು ನಮ್ಮಲ್ಲಿ ಆದಷ್ಟು ಸಾಂಕ್ರಾಮಿಕ ರೋಗಗಳಂತ ತಡೆಗಟ್ಟೋಕ್ಕೆ ಪೂರಕವಾಗಿದೆ ಅಂತ ನನ್ನ ಅಭಿಪ್ರಾಯ.
ಕೇಳುಗರೆ, ಇದೆಲ್ಲ ಕಾರ್ಯದರ್ಶಿಗಳಾದ ಹಾಲೇಶಪ್ಪ ಅವರ ಅನಿಸಿಕೆಯಾಗಿತ್ತು. ಧನ್ಯವಾದಗಳು ಸರ್.
ಓಕೆ.
ಕೇಳುಗರೆ, ಇದುವರೆಗೆ ಹರಮಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎನ್ನುವ ಮಾಹಿತಿಯನ್ನ ತಿಳ್ಕೊಂಡ್ರಲ್ಲ. ಮುಂದಿನ ವಾರ ಮತ್ತೊಂದು ಗ್ರಾಮ ಪಂಚಾಯಿತಿಯ ಮಾಹಿತಿಯನ್ನ ಕೇಳೋಣ. ಇದುವರೆಗೆ ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.